ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ರೈತ ದಿನದ ಶುಭಾಶಯಗಳು. ರೈತ ದೇಶದ ಬೆನ್ನೆಲುಬು. ರೈತ ಭೂಮಿಯನ್ನ ಉಳುಮೆ ಮಾಡಿ ಕಷ್ಟಪಟ್ಟು ಫಸಲನ್ನ ಬೆಳೆಯದಿದ್ದರೆ ಮನುಷ್ಯ ಬದುಕುಳಿಯಲು ಸಾಧ್ಯವಿಲ್ಲ. ದುಡ್ಡು ಕೊಟ್ಟರೆ ಎಲ್ಲವೂ ಸಿಗಬಹುದು, ಆದರೆ ದುಡ್ಡನ್ನು ತಿನ್ನಲಾಗುವುದಿಲ್ಲ. ಆಹಾರ ಪದಾರ್ಥಗಳನ್ನು ಭೂಮಿಯಿಂದ ರೈತ ಬೆಳೆದುಕೊಡಬೇಕು. ಆತ ಬೆಳೆಯದಿದ್ದರೆ ನಾವು ದುಡ್ಡನ್ನೇ ತಿಂದು ಬದುಕಲು ಸಾಧ್ಯವಿಲ್ಲ. ರೈತರು ಮತ್ತು ಸೈನಿಕರಿಗೆ ಗೌರವವನ್ನ ಕೊಡಿ. ಈ ವಿಚಾರಧಾರೆಯ ಸಂಸ್ಕೃತಿಯನ್ನು ನಾವೆಲ್ಲರೂ ಕೂಡ ನಮ್ಮ ನಮ್ಮ ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಹೇಳಿಕೊಡಬೇಕು. ಆವಾಗ ರೈತರ ಬಗ್ಗೆ ಆಗಬಹುದು, ಸೈನಿಕರ ಬಗ್ಗೆ ಆಗಬಹುದು, ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಅವರಿಗೆ ಗೌರವ ಹಾಗೂ ಅವರ ಬಗ್ಗೆ ಹೆಮ್ಮೆಯ ಒಂದು ಭಾವನೆ ಮೂಡುತ್ತದೆ. ಮಳೆ ಇರಲಿ, ಬಿಸಿಲು ಇರಲಿ, ರೈತ ಕಷ್ಟಪಟ್ಟು ಬೆಳೆಯನ್ನ ಬೆಳೆದು ಮಾರುಕಟ್ಟೆಗೆ ಹಾಕುತ್ತಾನೆ. ಆದರೆ ಒಂದು ನೋವಿನ ಸಂಗತಿ ಏನೆಂದರೆ ರೈತರ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗುವುದಿಲ್ಲ. ಒಂದು ಚಾಕ್ಲೇಟ್ ಅಥವಾ ಒಂದು ಸಣ್ಣ ಬೆಂಕಿ ಪಟ್ಟಣಕ್ಕೂ ಕೂಡ ಒಂದು ಬೆಲೆನ ನಿಗದಿ ಮಾಡಿರ್ತಾರೆ, ಒಂದು MRP ಇರುತ್ತದೆ ಸ್ನೇಹಿತರೆ. ಆದರೆ ನಮ್ಮ ರೈತರ ಯಾವುದೇ ಬೆಲೆಗೆ ನಿಗದಿತವಾದಂತಹ ಬೆಲೆ ಇಲ್ಲ. ಇದರ ಜೊತೆಗೆ ದಲ್ಲಾಳಿಗಳ ಕಾಟ ಕೂಡ ಹೆಚ್ಚಿರುತ್ತದೆ. ದಲ್ಲಾಳಿಗಳು ರೈತರ ಹತ್ರ ಕಡಿಮೆ ಬೆಲೆಗೆ ಬೆಳೆಗಳನ್ನ ಕೊಂಡುಕೊಂಡು ಅವರು ಮಾರುಕಟ್ಟೆಗೆ ಅಧಿಕ ಬೆಲೆಗೆ ಮಾರಾಟ ಮಾಡುತ್ತಾರೆ. ಇದರಿಂದ ರೈತರು ಸರಿಯಾದಂತಹ ಮಾರುಕಟ್ಟೆ ಸಿಗದೆ, ಅವರ ಬೆಳೆಗಳಿಗೆ ಬೆಲೆ ಸಿಗದೆ, ಮಾಡಿದ ಸಾಲವನ್ನು ಕೂಡ ಕೆಲವೊಬ್ಬರು ತೀರ್ಸಕ್ಕಾಗದೆ ಸಂಕಷ್ಟಕ್ಕೀಡಾಗುತ್ತಾರೆ. ಯಾವುದೇ ಸರ್ಕಾರ ಬಂದರೂ ಕೂಡ ರೈತ ಪರವಾಗಿರುತ್ತೀವಿ ಅಂತ ಹೇಳುತ್ತಾರೆ. ಆದರೆ ರೈತರ ಪರವಾಗಿ ಎಷ್ಟರ ಮಟ್ಟಿಗೆ ಇದ್ದಾರೆ ಎಂದು ನೀವುಗಳೇ ಸುತ್ತಮುತ್ತ ನೋಡುತ್ತಿರುತ್ತೀರಾ, ಅಥವಾ ರೈತರು ರೈತರ ಮಕ್ಕಳುಗಳಾಗಿದ್ರೆ ನೀವೇನೆ ಪ್ರತಿದಿನ ಅದನ್ನ ನೋಡ್ಕೊಂತಾ ಇದ್ದೀರಾ, ಸರ್ಕಾರಗಳು ಎಷ್ಟರ ಮಟ್ಟಿಗೆ ರೈತರಿಗೆ ಸಪೋರ್ಟ್ ಮಾಡುತ್ತಿವೆ ಎಂದು. ಹೇಳುವಾಗ ಆಶ್ವಾಸನೆ ಕೊಡುತ್ತಾರಷ್ಟೇ, ಅದು ಕಾರ್ಯರೂಪಕ್ಕೆ ಬರುವುದಿಲ್ಲ. ಇನ್ನು ಮುಂದಾದರೂ ರೈತರು ಬೆಳೆದ ಬೆಳೆಗಳಿಗೆ ಒಳ್ಳೆ ಬೆಂಬಲ ಬೆಲೆ ಸಿಗಲಿ, ಹಾಗೇನೆ ಉತ್ತಮ ಮಳೆಯಾಗಿ ರೈತ ಸಂತಸದಿಂದ ಬದುಕಲಿ ಎಂದು ಭಾವಿಸುತ್ತೇನೆ. ಇನ್ನು ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.